ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ Kanya Rashi ರಾಶಿ ಭವಿಷ್ಯ ನಾವು ನೋಡೋಣ. ಆಧ್ಯಾತ್ಮಿಕ ಬೆಳವಣಿಗೆ, ಮನಸ್ಸಿನ ಶಾಂತಿ, ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಮಾಡೋದು ತುಂಬಾ ಉತ್ತಮ. ತಾಳ್ಮೆ ಮತ್ತು ಈ ಸಾಮರಸ್ಯದಿಂದ ವ್ಯವಹರಿಸಿ. ಅಂದರೆ ಶುಭ ಅವಧಿ ಬಂದು ಈ ಜನವರಿಯಿಂದ ಹಿಡಿದು ಜನವರಿ, ಫೆಬ್ರವರಿ, ಮಾರ್ಚ್ ಮತ್ತು ಈ ಸೆಪ್ಟೆಂಬರ್. ಅಶುಭ ಅವಧಿ ಅಂದರೆ April, June, July, October, November, December. ಈ ಪರಿಹಾರಗಳು ನೋಡೋದಾದರೆ ದಕ್ಷಿಣಾಮೂರ್ತಿಯನ್ನು ಆರಾಧಿಸಿ, ಸೂರ್ಯನನ್ನು ಆರಾಧಿಸಿ, ಈ ಕನಕಧಾರ ಸ್ತೋತ್ರ ಪಠಿಸಿ. ಸಕಾರಾತ್ಮಕ ಮನೋಭಾವ ಮತ್ತು ಈ ಕಠಿಣ ಪರಿಶ್ರಮ ನಿಮಗೆ ಸಂತೋಷವನ್ನು ಹೆಚ್ಚಿಸುತ್ತೆ. ಈ Kanya Rashi 2025ರ ಈ ವರ್ಷವು Kanya ರಾಶಿಯಲ್ಲಿ ಹಲವು ಬದಲಾವಣೆಗಳಿಗೆ ನಿಮಗೆ ಕಾರಣವಾಗುತ್ತೆ. ನಿಮ್ಮ ಬದುಕಿನಲ್ಲಿ ಈ ವರ್ಷವು ಹಲವಾರು ಮಂಗಳಕರ ಫಲಿತಾಂಶಗಳನ್ನು ನೋಡ್ತೀರಾ ನೀವು. ಈ ಗ್ರಹಗಳ ಶುಭ ಪ್ರಭಾವವು ಉದ್ಯೋಗ ಮತ್ತು ವ್ಯಾಪಾರ ಮತ್ತು ಈ ವ್ಯಾಪಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಅನ್ನೋದು, ಆರ್ಥಿಕ ಸ್ಥಿರತೆ ಅನ್ನೋದು, ಕೌಟುಂಬಿಕ ಸಮಸ್ಯೆಗಳ ಪರಿಹಾರ, ಆಧ್ಯಾತ್ಮಿಕ ಅಭಿವೃದ್ಧಿಯಂತಹ ಅನೇಕ ಮಂಗಳಕರ ಈ ಫಲಿತಾಂಶಗಳನ್ನು ನಿಮಗೆ ನೀಡುತ್ತೆ. ಮತ್ತು ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಸಂಬಂಧ ತುಂಬಾ ಈ ವರ್ಷ ಸುಧಾರಿಸುತ್ತೆ. ಹಲವಾರು ಕೌಟುಂಬಿಕ ಸಮಸ್ಯೆಗಳು ಪರಿಹಾರವಾಗುತ್ತೆ. ಈ ವ್ಯಾಪಾರದಲ್ಲಿ ವೃದ್ಧಿ, ಆರ್ಥಿಕ ಸ್ಥಿರತೆ, ಹೂಡಿಕೆಯಲ್ಲಿ ಲಾಭ ಸಾಧ್ಯತೆ ಇದೆ. ಹಣಕಾಸಿನ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ. ಉತ್ತಮ ಆರೋಗ್ಯ ಮತ್ತು ಈ ಒತ್ತಡದ ನಿರ್ವಹಣೆ, ಆಧ್ಯಾತ್ಮಿಕ ಬೆಳವಣಿಗೆಗೆ ಮನಸ್ಸಿನ ಶಾಂತಿ ನಿಮಗೆ ತುಂಬಾ ಬೇಕಾಗುತ್ತೆ. ಮತ್ತು ಈ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಅಭ್ಯಾಸ ಮಾಡಿ ತಾಳ್ಮೆ ಮತ್ತು ಸಹನೆಯಿಂದ ಆದಷ್ಟು ವರ್ತಿಸಿ. ಈ Kanya ರಾಶಿಗೆ ಆಳುವ ಗ್ರಹ ಬಂದು ಬುಧ. ಇವರ ಅದೃಷ್ಟದ ಬಣ್ಣ ಹಸಿರು. ಹಸಿರು ಅಂದರೆ ಈ ಬುದ್ಧಿಶಕ್ತಿ, ಸಹಾನುಭೂತಿ ಮತ್ತು ಈ ಸಕಾರಾತ್ಮಕ ಮನಸ್ಥಿತಿಯನ್ನು ಉತ್ತೇಜಿಸುತ್ತೆ. ಇದು Kanya ರಾಶಿಯವರ ಈ ಉತ್ತಮ ಬಣ್ಣಗಳು. ಮತ್ತು ಅದೃಷ್ಟದ ಬಣ್ಣ ಮತ್ತು ಸಂಖ್ಯೆ ನಾವು ನೋಡೋದಾದರೆ ಈ ಹಸಿರು, ಬಿಳಿ, ಬೂದು, ಹಳದಿ ಮತ್ತು ಕಿತ್ತಳೆ ಈ Kanya ರಾಶಿಯವರಿಗೆ ಅದೃಷ್ಟದ ಬಣ್ಣಗಳೆಂದು ಪರಿಗಣಿಸಲಾಗಿದೆ. ಈ ಬಣ್ಣಗಳನ್ನು ಧರಿಸುವುದು ಅಥವಾ ಬಳಸುವುದು ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಅಭಿವೃದ್ಧಿಯನ್ನು, ಪ್ರಗತಿಯನ್ನು, ಅದೃಷ್ಟವನ್ನು ತಂದುಕೊಡುತ್ತೆ Kanya ರಾಶಿಗೆ. ಮತ್ತು ಈ Kanya ರಾಶಿಗೆ ನಾವು ಈ ದುರಾದೃಷ್ಟ ತರುವ ಬಣ್ಣ ಯಾವುದು ಅಂತ ನೋಡೋದಾದರೆ, ಯಾಕೆ ಇದೆಲ್ಲ ಬೇಕಾಗಿಲ್ಲ, ಬಟ್ ನೀವು ತಿಳ್ಕೊಂಡಿದ್ರೆ ತುಂಬಾ ಉತ್ತಮ ಅಲ್ವಾ. Kanya ರಾಶಿಯವರಿಗೆ ಹಣವನ್ನು ಆಕರ್ಷಿಸುವ ಅದೃಷ್ಟದ ಬಣ್ಣಗಳಲ್ಲಿ ಒಂದಾದ ಹಸಿರು ಬಣ್ಣವು ಈ ಅದೃಷ್ಟ ಮತ್ತು ಸಂಪತ್ತು ಮತ್ತು ಆರ್ಥಿಕ ಸಮೃದ್ಧಿ ಮತ್ತು ಶಕ್ತಿಯನ್ನು ನೀಡುತ್ತೆ.
ಈ ಕನ್ಯಾ ರಾಶಿಯವರಿಗೆ ಅದೃಷ್ಟದ ಬಣ್ಣ, ಸಂಖ್ಯೆ ಎಲ್ಲ ಇವಾಗ ನೋಡಿದ್ವಿ ಅಲ್ವಾ? 6, 7, 3, 17 ಮತ್ತು 58 ಸಂಖ್ಯೆಗಳು ಲಾಭ ಮತ್ತು ಅದೃಷ್ಟ ನಿಮಗೆ ತಂದುಕೊಡಬಲ್ಲವು. ಈ ಸಂಖ್ಯೆಯನ್ನು ಒಳಗೊಂಡಂತೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸದಲ್ಲಿ ಲಾಭ ಅನ್ನೋದು, ಅದೃಷ್ಟ ಅನ್ನೋದು, ಪ್ರಗತಿ ಅನ್ನೋದು ಉತ್ತಮ ಸ್ಥಾನಕ್ಕೆ ಏರ್ತೀರ ನೀವು. ಈ ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸವೇ ಅವರಿಗೆ ಮುಳುವಾಗಬಹುದು. ಕನ್ಯಾ ರಾಶಿಯವರ ಈ ಅದೃಷ್ಟದ ಬಣ್ಣ ಮತ್ತು ಸಂಖ್ಯೆ ಇವಾಗ ನಾನು ನಿಮಗೆ ಆಗಲೇ ತಿಳಿಸ್ಕೊಟ್ಟಿದ್ದೀನಿ. ಈ ನೇರಳೆ ಬಣ್ಣ ಅಂತ ಏನಿದೆ ಇದು ನೀವು ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಇದು ದುರಾದೃಷ್ಟಕರ ಎಂದು ಪರಿಗಣಿಸಲಾಗುತ್ತೆ. ಏಕೆಂದರೆ ಇದು ಶಕ್ತಿಯನ್ನು ಅಸಮತೋಲನಗೊಳಿಸುತ್ತೆ ಮತ್ತು ಸಮಸ್ಯೆಗಳನ್ನು ಆಕರ್ಷಿಸುತ್ತದೆ. ಅದಕ್ಕೋಸ್ಕರ ನೀವು ಆದಷ್ಟು ದೂರನೇ ಇದ್ಬಿಡಿ ಈ ನೇರಳೆ ಬಣ್ಣದಿಂದ. ಈ ನೀಲಿ ಬಣ್ಣವು ಭದ್ರತೆಯ ಭಾವನೆಯನ್ನು ನಿಮಗೆ ನೀಡುತ್ತೆ ಮತ್ತು ಕನ್ಯಾ ರಾಶಿಯವರಿಗೆ ಈ ಧೈರ್ಯಶಾಲಿಗಳಾಗಲು ಸಹಾಯ ಮಾಡುತ್ತೆ. ಆತ್ಮವಿಶ್ವಾಸದ ಕೊರತೆ ಇರುವವರು ನೀಲಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸಿ ಆದಷ್ಟು. ಈ ಕನ್ಯಾ ರಾಶಿ 2025 ಅಂದರೆ ಈ ಶನಿವಾರ ಆಗಸ್ಟ್ 30 ಕೆಲಸದ ಒತ್ತಡ ಇಂದು ಸ್ವಲ್ಪ ಒತ್ತಡ ನಿಮಗೆ ತರಬಹುದು. ವ್ಯಾಪಾರ ಸಾಲಕ್ಕಾಗಿ ನಿಮ್ಮ ಬಳಿ ಬರುವವರನ್ನು ನೀವು ಆದಷ್ಟು ನಿರ್ಲಕ್ಷಿಸಿ. ಈ ಸಂಗಾತಿ ಕಾಳಜಿ ತೋರಿಸುತ್ತಾರೆ. ಇದು ಪ್ರೀತಿಯಲ್ಲಿ ನಿಮ್ಮ ಅದೃಷ್ಟದ ದಿನ ಅಂತ ಹೇಳಬಹುದು. ನಿಮ್ಮ ಸಂಗಾತಿ ನಿಮ್ಮ ಬಹು ನಿರೀಕ್ಷಿತ ಕಲ್ಪನೆಗಳನ್ನು ನಿಮಗೆ ಸಾಕ್ಷಾತ್ಕಾರ ಮಾಡುವ ಮೂಲಕ ನಿಮ್ಮನ್ನು ಅಚ್ಚರಿಗೊಳಿಸುತ್ತಾರೆ. ನಿಮ್ಮ ಉಚಿತ ಸಮಯವನ್ನು ಈ ಮೊಬೈಲ್ ಅಥವಾ ಟಿವಿ ನೋಡುವುದರಿಂದ ವ್ಯರ್ಥವಾಗಬಹುದು. ಇದರೊಂದಿಗೆ ನಿಮ್ಮ ಜೀವನ ಸಂಗಾತಿಗೆ ನಿಮ್ಮಿಂದ ಅಸಮಾಧಾನ ಉಂಟಾಗುತ್ತೆ. ಏಕೆಂದರೆ ನೀವು ಅವರೊಂದಿಗೆ ಮಾತನಾಡಲು ನೀವು ಯಾವುದೇ ಆಸಕ್ತಿಯನ್ನು ತೋರುವುದಿಲ್ಲ. ಈ ಸುದೀರ್ಘ ಸಮಯದ ನಂತರ ನೀವು ನಿಮ್ಮ ಸಂಗಾತಿಯಿಂದ ಈ ಸ್ನೇಹಶೀಲ ಮತ್ತು ಈ ಬೆಚ್ಚಗಿನ ಅಪ್ಪುಗೆಯನ್ನು ಪಡೆಯುತ್ತೀರಿ. ತಮ್ಮ ಪ್ರೀತಿ ಪಾತ್ರರನ್ನು ನೆನಪಿಸಿಕೊಳ್ಳುವುದು ಉತ್ತಮವಾಗಿದೆ, ಏಕೆಂದರೆ ಇಂದಿನ ಭೇಟಿಯಲ್ಲಿ ಕೆಲವು ಅಡೆತಡೆಗಳು ಉಂಟಾಗಬಹುದೆಂದು ನಕ್ಷತ್ರಗಳ ಮೂಲಕ ಹೇಳಬಹುದು. ಉಪಾಯ ಅಂದರೆ ಹಣದ ಲಾಭವನ್ನು ಪಡೆಯಲು ಉದಯಿಸುತ್ತಿರುವ ಸೂರ್ಯನನ್ನು ನೋಡುತ್ತಾ ನೀವು 11 ಬಾರಿ ಓಂ ಅನ್ನು ಉಚ್ಚರಿಸಿ. ಈ ಕನ್ಯಾ ರಾಶಿಯವರು ಮನೆಯಲ್ಲಿ ಕೆಲಸ ಮಾಡುವಾಗ ಆದಷ್ಟು ನೀವು ಈ ಎಚ್ಚರವನ್ನು ವಹಿಸಿ. ಈ ಮನೆ ಬಳಕೆಯ ವಸ್ತುಗಳ ಯಾವುದೇ ಒಂದು ಅಸಡ್ಡೆಯ ಬಳಕೆ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ನಿಮ್ಮ ಜೀವನ ಸಂಗಾತಿಯೊಂದಿಗೆ ಸೇರಿ ಇಂದು ನೀವು ಭವಿಷ್ಯಕ್ಕೆ ಯಾವುದೇ ಆರ್ಥಿಕ ಸಮಸ್ಯೆಯನ್ನು ನೀವು ಮಾಡಬಹುದು. ಮತ್ತು ಈ ಯಾವುದೇ ಒಂದು ಯೋಜನೆ, ಕೆಲಸ ಕಾರ್ಯ ಏನೇ ಒಂದು ಇಬ್ಬರು ಕೂತ್ಕೊಂಡು ನೀವು ಗಂಡ ಹೆಂಡತಿ ನೀವು ಇದರ ಬಗ್ಗೆ ಕೆಲಸದ ಬಗ್ಗೆ ಚರ್ಚೆ ಮಾಡಬಹುದು. ಯಾಕೆಂದರೆ ಇದರಿಂದ ನಿಮಗೆ ಆರ್ಥಿಕ ಯೋಜನೆ ಅನ್ನೋದು ಉಂಟಾಗುತ್ತೆ ಮತ್ತು ನಿಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ.
ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸ ನಿಮಗೆ ಯಶಸ್ವಿ ಅನ್ನೋದು ತಂದುಕೊಡುತ್ತೆ. ಭರವಸೆ ಅನ್ನೋದು ಇದ್ದರೆ ಸಾಕು. ಹಾಸ್ಯದ ಪ್ರಕೃತಿ ನಿಮ್ಮ ಸುತ್ತಮುತ್ತಲಿನ ಈ ಪರಿಸರ ಅನ್ನೋದು ಬೆಳಗಿಸುತ್ತೆ. ಒಂಟಿಯಾಗಿ ಇರುವವರು ಮತ್ತು ಇಂದು ಯಾರೋ ಒಂದು ವಿಶೇಷ ಭೇಟಿಯಾಗುವ ಸಾಧ್ಯತೆ ತುಂಬಾ ಇದೆ. ಆದರೆ ಈ ವಿಷಯವನ್ನು ಮುಂದುವರಿಸುವ ಮೊದಲು ಆ ವ್ಯಕ್ತಿ ಯಾರೊಂದಿಗಾದರೂ ಸಂಬಂಧದಲ್ಲಿ ಇದ್ದರೋ ಇಲ್ಲವೋ ಎಂಬುದನ್ನು ನೀವು ತಿಳಿದುಕೊಳ್ಬೇಕಾಗುತ್ತೆ. ನಿಮ್ಮ ಕೆಲಸಗಳಿಗೆ ಬೇರೆಯವರು ಗೌರವ ಪಡೆಯಲು ಬಿಡಬೇಡಿ. ಇಂದಿನ ಸಮಯದಲ್ಲಿ ನಿಮಗಾಗಿ ಸಮಯವನ್ನು ಕಂಡುಹಿಡಿಯುವುದು ಅಂದರೆ ತುಂಬಾ ಕಷ್ಟ. ಆದರೆ ಇಂದು ನಿಮಗಾಗಿ ಸಾಕಷ್ಟು ಸಮಯವನ್ನು ಹೊಂದಿರುವ ದಿನ. ಈ ಮದುವೆಯ ಉಜ್ವಲವಾದ ದಿನವನ್ನು ಅನುಭವಿಸುವ ದಿನವಾಗಿದೆ. ಕನ್ಯಾ ರಾಶಿಯವರಿಗೆ ಈ ತಿಂಗಳು ಏರು ಇಳಿತಗಳಿಂದ ತುಂಬುವ ಸಾಧ್ಯತೆ ಇದೆ. ತಿಂಗಳ ಮೊದಲಾರ್ಧವು ಸ್ವಲ್ಪ ದುರ್ಬಲವಾಗಿರಬಹುದು, ಆದರೆ ದ್ವಿತೀಯಾರ್ಧದಲ್ಲಿ ಉತ್ತಮ ಪರಿಸ್ಥಿತಿಗಳನ್ನು ನೀವು ನಿರೀಕ್ಷಿಸಲಾಗಿದೆ. ತಿಂಗಳ ಆರಂಭದಲ್ಲಿ ಸೂರ್ಯ, ಬುಧ ಮತ್ತು ಕೇತು ಎಲ್ಲರೂ 12ನೇ ಮನೆಯಲ್ಲಿ ಇರುತ್ತಾರೆ. ಈ ಸೆಪ್ಟೆಂಬರ್ ಮಾಸಿಕ ಜಾತಕ ಅಂದರೆ 2025 ಇಡೀ ತಿಂಗಳು ನಿಮ್ಮ ರಾಶಿಯಲ್ಲಿ ಮಂಗಳ ನಿಮ್ಮ 7ನೇ ಮನೆಯಲ್ಲಿ, ಶನಿ ನಿಮ್ಮ 6ನೇ ಮನೆಯಲ್ಲಿ, ರಾಹು 10ನೇ ಮನೆಯಲ್ಲಿ, ಗುರು ಮತ್ತು ಈ 11ನೇ ಮನೆಯಲ್ಲಿ ಶುಕ್ರ ಉಪಸ್ಥಿತಿಯಲ್ಲಿ ಇರ್ತಾರೆ. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಜಾಗರೂಕರಾಗಿ ಇದ್ದರೆ ತುಂಬಾ ಉತ್ತಮ ಅಂತಲೇ ಅನ್ಬಹುದು. ವಿಶೇಷವಾಗಿ ತಿಂಗಳ ಮೊದಲ ಕೆಲವು ದಿನಗಳಲ್ಲಿ ಆರೋಗ್ಯದ ತೊಂದರೆಗಳು ಉಂಟಾಗುತ್ತೆ. ಹಣಕಾಸಿನ ವೆಚ್ಚಗಳು ಹೆಚ್ಚಾಗುವ ನಿರೀಕ್ಷೆ ಇದೆ. ಆದರೆ ತಿಂಗಳ ದ್ವಿತೀಯಾರ್ಧವು ಈ ಧನಾತ್ಮಕವಾಗಿರುತ್ತೆ. ಆದಾಯವು ಸ್ಥಿರವಾಗಿರುತ್ತೆ ಮತ್ತು ಈ ವೃತ್ತಿಪರರು ತಮ್ಮ ಅನುಭವದಿಂದ ವೃತ್ತಿ ಲಾಭವನ್ನು ಪಡಿತಾರೆ. ಆದಾಗ್ಯೂ ಅತ್ಯಂತ ಹೆಮ್ಮೆ ಅಥವಾ ಅತಿಯಾದ ಆತ್ಮವಿಶ್ವಾಸವನ್ನು ತಪ್ಪಿಸಿ, ಇದು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತೆ. ನಿಮ್ಮ ಕೆಲಸದ ಮೇಲೆ ಸಂಪೂರ್ಣವಾಗಿ ನೀವು ಗಮನವಹಿಸಿ. ವೃತ್ತಿಯಲ್ಲಿರುವವರು ತಮ್ಮ ಮೇಲಾಧಿಕಾರಿಗಳಿಂದ ಪ್ರೋತ್ಸಾಹವನ್ನು ನೀವು ಪಡಿತೀರ. ಈ ವ್ಯಾಪಾರಸ್ಥರಿಗೆ ಈ ತಿಂಗಳು ಕಷ್ಟವಾಗಬಹುದು. ಮಂಗಳ ಮತ್ತು ಶನಿಯ ಸಂಯೋಜಿತ ಪ್ರಭಾವವು ಈ ವ್ಯವಹಾರದಲ್ಲಿ ಅನಿಶ್ಚಿತತೆ ಮತ್ತು ವಿವಾದಗಳಿಗೆ ತುಂಬಾ ಕಾರಣವಾಗುತ್ತೆ. ಈ ಸಂಭಾವ್ಯ ತೊಡಕುಗಳನ್ನು ತಪ್ಪಿಸಲು ವ್ಯಾಪಾರ ಪಾಲುದಾರಿಕೆಗೆ ಪ್ರವೇಶಿಸುವಾಗ ಎಚ್ಚರಿಕೆಯಿಂದ ಆದಷ್ಟು ಇದ್ದರೆ ಉತ್ತಮ. ಪ್ರೀತಿಯ ಸಂಬಂಧಗಳ ವಿಷಯದಲ್ಲಿ ತಿಂಗಳ ಮೊದಲಾರ್ಧವು ನಿಮಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಪ್ರಣಯ ಮತ್ತು ಸಂತೋಷದಿಂದ ತುಂಬಿರುತ್ತೆ ಮತ್ತು ಈ ದ್ವಿತೀಯಾರ್ಧವು ಸಂಬಂಧದಲ್ಲಿ ಸಮಸ್ಯೆಗಳನ್ನು ತರಬಹುದು. ವಿವಾಹಿತ ದಂಪತಿಗೆ ಈ ತಿಂಗಳು ಮಿಶ್ರವಾಗಿದೆ. ತಿಂಗಳ ಮೊದಲಾರ್ಧವು ಸಮ ಆಗಿದೆ, ಆದರೆ ಸಮಯದೊಂದಿಗೆ ವಿಷಯಗಳು ಸುಧಾರಿಸುತ್ತವೆ.
ಪರಿಹಾರ ನಾವು ನೋಡೋದಾದರೆ, ಈ ಬುಧವಾರದಂದು ನೀವು ಹಸುವಿಗೆ ಈ ಪಾಲಕ್ ಸೊಪ್ಪು, ಹಸಿರು ಮೇವನ್ನು, ಈ ಹಸಿರು ಹುಲ್ಲನ್ನು ಆದಷ್ಟು ಈ ಹಸುಗಳಿಗೆ ನೀಡಿ. ಮತ್ತು ಈ ಬೆಲ್ಲದಿಂದ ಮಾಡಿದ ಅಕ್ಕಿ ಹಿಟ್ಟು ಮತ್ತು ಬೆಲ್ಲದಿಂದ ಮಾಡಿದ ರೊಟ್ಟಿಯನ್ನು ಈ ಬುಧವಾರದ ದಿನ ನೀವು ಆದಷ್ಟು ಹಸುಗಳಿಗೆ ನೀಡಿ ಮತ್ತು ನಾಯಿಗಳಿಗೆ ರೊಟ್ಟಿಯನ್ನು ನೀಡಿ. ಮತ್ತು ನೀವು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ನಿಮಗೆ ಯಾವುದೇ ಅಡೆತಡೆಗಳು ಇರಬಾರ್ದು, ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಏನಾದರೂ ನಿಮಗೆ ಇಚ್ಛೆ ಇದ್ದರೆ, ನೀವು ಕೆಲಸಕ್ಕೆ ಹೋಗುವ ಮೊದಲು ಬಾಯಿಗೆ ಒಂದು ಸ್ಪೂನು ಜೀರಿಗೆಯನ್ನು ಹಾಕಿ ಅಗಿದು ಜಿಗಿದು ತಿಂದು ನಂತರ ನೀವು ಹೊರಗಡೆ ಹೋಗಿ. ನಿಮ್ಮ ಕೆಲಸದಲ್ಲಿ ನಿಮಗೆ ದುಪ್ಪಟ್ಟು ಲಾಭ ಅನ್ನೋದು ಕಾಣ್ತೀರ. ಇಡೀ ದಿನ ನೀವು ತುಂಬ ಖುಷಿಯಿಂದ ಇರ್ತೀರ. ನೀವು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ನೀವು ಈ ಅದೃಷ್ಟ ಅನ್ನೋದು, ಪ್ರಗತಿ ಅನ್ನೋದು ನೋಡ್ತಾ ಹೋಗ್ತೀರ. ಮತ್ತು ಮನೆಯಲ್ಲೂ ಅಷ್ಟೇ, ಏನೇ ಸಣ್ಣ ಸಣ್ಣ ವಿಷಯಕ್ಕೆ ಜಗಳಗಳು ಆಗ್ತಾ ಇದ್ದರೆ ಅದು ಕೂಡ ನಿಲ್ಲುತ್ತೆ. ಸರ್ವ ದೋಷಗಳು ನಿವಾರಣೆಯಾಗಿ ನಿಮಗೆ ಅಭಿವೃದ್ಧಿಯನ್ನು ಕಾಣ್ತೀರ. ಧನ್ಯವಾದಗಳು.